ಓ ನಾವು ನೀವು ಸಾಲಿಗೆ ಹೋಗಂದ್ರ ರಾಯಿ ತಳ್ತಾವ, ಇಲ್ಲಿ ಆಟ ಆಡ್ಕೊಂಡು ಕೂತಾವ ನೋಡಿ. ಎಲ್ಲಿ ನಿಮ್ಮವ್ವ?
ಇಲ್ಲ ಮೇಕಪ್ ಮಾಡ್ಕೋತಾಪ.
ಆಕಿ ಮಾಡ್ಕೊಳ್ಳೋ ಮೇಕಪ್ ನಿನಗರ ಮಾಡಿದ್ರ ನಾವು ನಾಲ್ಕಾರು ಮಂದಿ ಕೂನರ ಹಿಡಿತಿದ್ರು. ಅದ್ ಒಟ್ಟು ತಂದಿದ್ದೆಲ್ಲ ತನಗ ಬಡ್ಕೋತಾಳ, ನಾವು ಇವ್ ಬಡಿತಾಳ. ಇದು ನೋಡಿ, ಒಂದ್ ಬೆಳ್ಳಗ ಹುಡ್ತು, ಇದೊಂದ್ ಹಿಂಗ್ ಹುಡ್ತು. ಕರಿ ಏ ನಿಮ್ಮವನ್ ಕರ್ಲಿ.
ಹೊಲ್ದಾಗ ಹೋಗ್ಯಾನ ಮತ್ತೆ ಕಿರ್ಕಿರ್ ಬಂತಲ್ಲ ಮರೆ. ಯಾ ಪದ್ರಾತನ್ ಬಾ. ಇನ್ನೊಂದ್ ಕುಂದ್ರಕೂತ ಕುಂದ್ರುದು.
ಏವ ತಲೆಗಿಲ್ಲ ಹೆಟ್ಟಿ ಮೊದ್ಲ ದಗದ ಬಂದೆ, ತಲಿ ತೂತ್ ಬಿದ್ದೈತ, ಮೊದ್ಲ ಕೂದ್ಲೂರ ಅದಾವ. ಬಾರ್ಲ ಹೊರಗ, ಏನ್ ಮಾಡ್ತಿ ಒಳಗ?
ಎದಕ್ ಒದ್ರಾಕತ್ತೀರಿ ನೀವು? ನಿಮ್ ಸೌಂಡಿಗೆ ನನ್ ಮೇಕಪ್ ಎಲ್ಲ ಹಾಳಾತ.
ಹೊರಗರ ಬಾರ್ಲಿ. ನಿನಗ್ ಬಡ್ಕೊಳ್ಳೋ ಮೇಕಪ್ ಆ ಹುಡುಗಿ ಬಡಿತಂದ್ರ ಮಂದ್ಯಾರ ಕಂಡ್ರ ಕಾಣ್ತಿದ್ಲ. ಏನ್ ದಾಡಿ ಐತಿ ಒಟ್ಟು ನೀನ ಬಡ್ಕೋತಿ, ಯಾರ್ ಹಡದಿ ಬಿಟ್ಟು ಬಿಡೋನ್, ಎದಕ್ ಬೇಕು ಮೇಕಪ್ ಗೆಪ್ಪ?
ನೀವ್ ಮಾಡಿದ್ ತಪ್ಪಲ್ಲನ? ನೋಡ ಆ ಹುಡುಗಿ ನೋಡ, ಈ ಹುಡುಗ ನೋಡ, ಈ ಹುಡುಗ ನೋಡ ಸೊರಗ್ ಇದು ಆಗ್ಯಾನ, ಆ ಹುಡುಗಿ ನೋಡ ಹೆಂಗ್ ತಿನ್ಸಿ ಹೆಂಗದ ಆಕಿ.
ಮೊದಲು ಚೊಚ್ಚಲ್ ಮಗಳದ, ಆಕಿನ ಮ್ಯಾಗ ಎಷ್ಟು ಜೀವ ಅದೀನಿ ಗೊತ್ತೈತಿಲ್ಲ. ಇವಂಗೇನ್ ದಾಡ ಇನ್ ಅವ್ನ ಅಡ ಏನ್ ಬೇಕಾತಿತ್ತ ನೀವ? ಅದ್ ನನ್ ಮಗಳು ನಾ ಏನ್ ತರ್ತೀನಿ ಅದನ್ನ ಅಟ್ಟ ತಿಂತಾಳ. ನಿನ್ ಜೋಡಿ ಶೇರ್ ಶೇರ್ ಬೆಳ್ಳಗ ಹಾಕಿ ಏನ್ ಬೇಕಾಗ್ತೈತಿ. ಅವ್ನ್ ನನ್ ಮಗಳ ಹಂಗ ತಿನ್ಕರೆ, ಅದಕ್ಕೆ ಸ್ವಲ್ಪ ಏನ್ರ ಹಚ್ಚುತ್ ಬಾರ.
ನಿನ್ ಮಗಳಿಗೆ ತಿನ್ನಕ್ ತತ್ತಿರಲ್ಲ, ಅದ್ರ ಬದ್ಲಿ ಸ್ನೋ ಪೌಡರ್ ತೊಂಬರ್ರಿ, ಹಚ್ತೀನಿ.
ಹ್ಮ್ ಸ್ನೋ ಪೌಡರ್ ತಂದ್ರ ಹಸ್ತ್ಯಾ?
ಹ್ಮ್
ಈಕಿನ ಬೆಳಗ ಮಾಡ್ಬೇಕಂತೇಳಿ ಹತ್ತತ್ತು ಬಾಟ್ಲಿ ತಂದಿಟ್ಟೆ ಮನ್ಯಾಗ. ಈಕಿ ಏನು ಒಂದ್ ದಿವ್ಸ ಹಚ್ಚಲಿಲ್ಲ, ಒಂದ್ ದಿವ್ಸ ಈಕಿನ ಮಾರಿ ತೋರ್ಸ್ಲಿಲ್ಲ. ಒಟ್ಟು ನೀನು ನಾವು ಇವ ಬಡ್ಕೊಂಡ್ ಬಡ್ಕೊಂಡ್ ಹೆಂಗಾಗಿರ್ ನೋಡ. ಆ ಬಿಳಿ ಜ್ವಾಳ ಆಗಿರಿ. ನನ್ನ ಮಗಳು ನೋಡಿ ಹೆಂಗಾಗೇನು.
ಅಪ್ಪ ಅವಷ್ಟು ಮೇಕಪ್ ಎಲ್ಲ ಅವ ಮಾಡ್ಕೋತ ಹಂಗೇನು ಹಚ್ಚಲ್ಲಪ್ಪ.
ಹೌದವ್ವ, ಒಟ್ಟು ಆಕಿನ ಮಾಡ್ಕೋತಾಳ. ನಿನ್ ಬಾಟ್ಲಿದ್ದಾಗ ಮಾಡ್ಕೊಂಡಿಲ್ಲ ಅಂದ್ರೆ ಚಲೋ ಇತ್ತು.
ಅಂದ್ರ ನಾನು ಹಾಕ್ಲಿದ್ದ ಮೇಕಪ್ ಮಾಡ್ಕೋತಿದ್ದೆ ಅಲ್ವಾ? ಅಂದೆಲ್ಲ ನಾನು ನಿನಗದ್ಲೆ ಹುಟ್ಟಿನಿ. ಆಕಿ ನೋಡು ಹೆಂಗ್ ಹುಟ್ಟಾಳ ನೋಡು, ಹಂಗತ್ಲೆ ಹುಟ್ಟಾಳ ಹೆಂಗದ ನೋಡು.
ಏ ನಿಮ್ಮೋನ್ ಯಾರ ಹೆಂಗ ಯಾಕಿರ್ಲಾಕ, ಆದ್ರ ನೀವಿಬ್ರು ಹುಟ್ಟಿದ ನನಗ.
ಹ್ಮ್
ಏನ್ ಕೇಂದ್ರ ಮಾತಾಡ್ತಾನ ನಾವು. ಅವನು ಬುದ್ಧಿ ಎಲ್ಲಿ ಬಿಟ್ಟ ನಮಗ? ಏನ್ರ ಊಟ ಮಾಡಿ ಇಲ್ವಾ?
ಹ್ಞೂ ಪಾಪ ಉಂಡಿನಿ.
ಏನ್ ಉಂಡಿವ?
ಹತ್ತು ಚಪಾತಿ ಹತ್ತು ರೊಟ್ಟಿ ಉಂಡಿ.
ಅಯ್ಯ ತುಸು ಆತಲ್ವ, ಅದಕ್ಕ ಸ್ವರಿಗೆ ಸಹಾಯಕ್ಕಾಗಿ ಇನ್ನಟ್ ಏನ್ರ ಉಣ್ಬೇಕಿಲ್ವಾ?
ಪಾಪ ಅವ ಏನು ಕೊಡಲ್ಲ ಯಾರು.
ಏ ಹುಡುಗಿ ಬರೀ ಹತ್ತ ಚಪಾತಿ ಹತ್ತ ರೊಟ್ಟಿ ಉಂಡೈತ, ಏನ್ರ ಕೊಡ್ಬೇಕಿಲ್ಲ? ನನ್ನ ಮಗಳು ಹಿಂಗಾಗಿ ಸ್ವರಿಗೆ ಸಹಾಯಕ್ಕಾಗೈತಿ. ಮನುಷ್ಯ ಅದ್ಯಾ ಮತ್ತೇನ್ರ ಅದ್ಯಾ?
ಚಪಾತಿ ರೊಟ್ಟಿ ಅಟ್ಟ ತಿಂದಿಲ್ಲಕ್ಕಿ, ಕಲಿಸಿಟ್ಟಿ ಹಿಟ್ ಸಲಕ್ ಮಿಕ್ ಬಂದಾಳ ಅದನ್ನ ಒಟ್ಟು.
ಹಾ ಏಯ್ ಏನೂ ತಿನ್ಲಾರ ಹುಡುಗಿ ಯಾಕೆ ಹೆಸರು ಇಡ್ತಿರೋಲೆ?
ಏನಂದ್ರು ನಿನ್ ಮಗಳ ಮ್ಯಾಗ ಅಷ್ಟ ಜೀವ ನೀವು, ನನ್ ಮಗನ್ ಮ್ಯಾಗ ಒಟ್ಟ ಜೀವ ಇಲ್ಲ ನೀವು.
ಯಾಕ ಏನ್ ಹಾಕ್ತಾನ ಮಾಮ?
ಆ ಒಂದು ಪುಕ್ಷಟಮ್ಮ.
ಆಯ್ತಮ್ಮ, ನಿಮ್ ಅಕ್ಕನ್ ಕಷ್ಟ ಕೇಳಕರೆ ಬಂದಿಲ್ಲ, ಯಾಕಪ್ಪ ಇಷ್ಟ ಸೊರಗಿ?
ಏಯ್ ನಿನ್ನ ಅವನು ಅವ್ನು ನೋಡಿ ಮಾತಾಡ್ತೀಯ, ನೋಡ್ಲಾರ ಮಾತಾಡ್ತೀಯ. ತನ್ನ ಕಡ್ದು ಕೈಮಾ ಮಾಡಿದ್ರೆ ಹತ್ತು ಊರು ಊಟ ಹಾಕಾನೆ ನೋಡು. ಇವ ಇವ ಸ್ವರ್ಗದಂಗ್ರೆ ಕಾಣ್ತಾನೆ ನೋಡಿ ಇವ.
ಏ ಹೋಗ್ರಿ, ನಮ್ ತಮ್ಮಗೂ ಹಂಗೆ ಬೈತೀರಿ, ನನ್ಗೂ ಹಂಗ ಬೈತೀರಿ.
ಲೇ ನಿನಗೇನಾರ ಮಾಡಿ ರಾತ್ರಿ ಮುದ್ರ ಮಾಡ್ಬೋದು. ಅದು ಮುದ್ದು ಮಾಡು ಮಾರ್ಯಾರ ಮಾರೇ ಇದು ಏನೋ ನೋಡ. ಅಲ್ಲಿ ಹೊಲ್ದಾಗ ಒಂದ್ ತಡ ಕಾಣ್ಲಿಲ್ಲ, ಮಣಿ ಮುಂದೆ ಬರೋಣ ಅದು ಬೆಳಕೆ ಕಾಣ. ಯಾಕ ಬಾಳೆ ಅಕ್ಕ ನೋಡ್ಕೊಂಡ್ ಬಂದೇವ, ಏನ ಕಮ್ಮ ಬೀಳಣ ಬಂದೇವ?
ಬರೇ ನಿನ್ಗ ಅಷ್ಟೇ ಅಲ್ಲ ತಮ್ಮ, ನಂಗೂ ಸಿಟ್ ಸಿಟ್ ಮಾಡ್ತಾನ, ಬರೇ ಮಗಳ ಕಡೆ ಮಾತಾಡ್ತಾನ.
ಹಾ ಮಗಳ ಕಡೆ ಮಾತಾಡ್ತಾನ. ಯಾವ ಬಂಗಾರ ಮ್ಯಾಗ ಅಲ್ಲಲ್ಲೇ ನೀವ್ ಹೊಟ್ಲಿದ್ದಾಗ ಆ ಕಡೆ ಈ ಕಡೆ ಅಡ್ಡಾಡ್ಬೇಡ, ಯಾರನ್ನಾದ್ರೂ ಹೊಟ್ಟೆ ಮ್ಯಾಗ ಬೀಳ್ಬಾರ್ದು ಹೇಳಿದ್ನಿಲ್ಲ. ಏನ್ ಮಾಡಿದಿ? ನನ್ನ ತಮ್ಮ ನನ್ನ ತಮ್ಮ ಅಂತ ತವ್ರ ಮನೆಗೆ ಹೋದೆ, ತವ್ರ ಮನೆಗೆ ಹೋಗಿ ನಾವು ದಿನ ಹೊತ್ತೊಂಟಿದ್ರೆ ಮಾರಿ ನೋಡ್ತಿದಿ, ಸೇಮ್ ತೆಗ್ಯಂಗಿಲ್ಲ ಹಾಕಂಗಿಲ್ಲ. ಹಾ, ನನ್ನ ಮಗಳ ಬಣ್ಣ ಹೆಂಗ್ ಇರ್ತೈತಿ ಇಟ್ಟೊತ್ತಿಗೆ, ನಾವು ಇದ್ರ ಬಣ್ಣ ಬಿದ್ದು ಬಿಟ್ಟದ ನನ್ನ ಮಗಳ ಮ್ಯಾಗ. ಸ್ವಾದ್ರ ಮಾವತ್ತ ಸ್ವಾದ್ರ ಮಾವ ಆ ಸಿಟ್ಟು ನನಗೈತಿ. ನಾವು ಇದು ಬೆಳಗ ಆಗೋ ಬದ್ಲಿ ನನ್ನ ಬಂಗಾರ ಅಂತ ಮಗಳ ಬೆಳಗಾಗಿದ್ಲಂದ್ರ ನಾವು ಎಂತೆಂತ ಮನಿ ಕೊಡ್ಬೋದು. ಇದ್ರ ಏನ್ ಬಾಣ ಬಿದ್ದೈತೆ ನನ್ನ ಮಗಳ ಮ್ಯಾಗ, ಸಾಕ್ ಸಾಕೈತೆ. ಅದ ಸಿಟ್ಟು ನನಗ. ಹೌದಿಲ್ಲ?
ಹೌದು.
ಯಾಕೆ ಮಾಡ್ತೀವ ಮಾವ ಚಿಂತಿ? ನಿನ್ ಮಗ ನನ್ನ ಮದುವೆ ಆಕಿನತ್ತ.
ನನ್ನ ಮಗಳು ನೀ ಮದಿವೆ ಕಾಲಾಗನು ಕೈಯ ಬರ್ತಾವ ಮಗನ.
ಹಾ ಏನವ ಅದೇ ಅವನು ಅವನ ಹಡ
ಚಪ್ಪಲ ನನ್ನ ಮಗಳ ಎಂತೆಂತ ಮನಿ ಕೊಡ್ಬೇಕತ್ತೀನಿ. ಹೋಗಿ ನಿನಗ್ ಕೊಡುದ ನಿನ್ನ ಮಾರಿ
ಕೊಡು ಮಾವ, ಹಿಂಗ್ಯಾಕ್ ಮಾಡ್ತಿ?
ಯಾಕ್ರಿ ನನ್ ತಮ್ಮಗ್ ಏನಾಗೈತಿ?
ಏನಾಗೈತೆ ಅವಂಗ? ಅವ್ನ ಮಾರಲ್ಲಿ ತೋರ್ಸ್ಬಿಡು.
ಏ ಮಾವ, ಇದನ್ನ ಮಾಡಿ ಹೋಗ್ಯಾನ ಕಲ್ಲು ಒಯ್ದ. ಏ ನೀನು ಏನ್ರ ಮಾತಾಡ್ತಿಲ್ಲ?
ಎಷ್ಟ್ ಚಂದ ಹೇಳ್ಕೊತಿ ನಿನ್ನ ಮಾರಿ ಬಗ್ಗೆ. ಅಲ್ಲ, ಒಗ್ಯಾನ್ ಹೋಗಿ ಕಲ್ಲ ಸ್ವಲ್ಪ ನೀರ್ ಹಾಕಿದ್ರ ತಳ ತಳರ ಹೊಳಿತೈತಿ. ನಿನ್ನ ಮಾರಿ ನಂಗ್ ಮಾರಿ ಐತೆ ಇದು. ಏ ನಾವು ನಿಮ್ಮ ಅಕ್ಕನು ಹಂಗೈತ್ ಹೊಸ್ದಾಗಿ ಬಂದಾಗ ಮನ್ಯಾಗ ಅದು ಇದು ತಂದಿಡ ಹಚ್ಕೊಂಡ್ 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 ಹೆಂಗ್ ಬೆಳ್ಳಗ ಮಿಂಚಾಕತ್ತಾಳ ನೋಡಿ.
ಏ ಮಾವ, ನಿನ್ನ ಮಗಳು ನನ್ನ ಮನೆಗಾರ ಬರ್ಲಿ, ನಮ್ಮ ಅಕ್ಕರ್ಕಿಂತ ಬೇಗ ಮಾಡ್ತೀನತ್ತ.
ಯಮ್ಮ, ಮೊದಲ್ ನೀ ನಿಂದ ಬೆಳಗ ಮಾಡ್ಕೋರ ಮಾರಿ ಅಂದ್ರೆ.
ಏನ್ ಒಳ್ಳೇದ
ಬರಾಬರಿ ಮಾತಾಡಿದ್ ನೋಡ್ಲಿ, ತಾನ ಸುದ್ದಿಲ್ಲ.
ಹ್ಮ್.
ಮತ್ತ ನನ್ನ ಮಗಳ ಅವ್ನ ಮನೆಗೆ ಹೋಗೋಣ ಈಕಿನ ಬೆಳಗ ಮಾಡ್ತಾನ. ನಮಗೆ ನೀಲತ್ ಮಾಡಿ ನನ್ನ ಮಗನ ತಂದಿಟ್ಟಿದೆಲ್ಲ ನಿಮ್ಮ ಅಕ್ಕ ಹಚ್ಕೊಳತ್ತಾಳ, ನಿಮ್ಮ ಅಕ್ಕನ ಮಿರಿ ಮಿರಿ ಮಿಂಚಾಕತ್ತಾಳ. ನನ್ನ ಮಗಳು ನೋಡ್ಲ, ವರ್ಷ ಎರಡ್ ವರ್ಷ ಒಳಗ ಬೆಳಗ್ ಮಿಂಚಂಗ್ ಮಾಡ್ತೀನಿ ನೋಡಕತ್ತೆ. ಅವಾಗ ನಾನೂರು ಪಾಳೆ ಹಚ್ಬೇಕು ನನ್ನ ಮಗಳ ಮದ್ವೆ ಆಗಾಕ.
ಎಷ್ಟು ಹೇಳ್ಕೋತಿ ಮಾವ ನಿನ್ನ ಮಗಳ ಬಗ್ಗೆ ಬಡಿವಾರ? ನಾ ಕಂದಿನಲ್ಲ.
ಬಾತಮ್ಮ, ಅದ್ ಹಂಗ ಒದ್ರಾಡ್ತೈತಿ, ನೀ ಬಿಸ್ಲಂದ್ ಬಂದಿ ಬಾ.
ನಡೀತ ನಡಿ.
ಏ ಒಂದ್ ಒಂದ್ ನೀರ ತುಂಬಿಕೊಡ ನನಗ. ನಿಮ್ಮವ್ ಹಿಂಗದ ನೋಡ.
ನೀ ಸಲಿಗೆ ಕೊಟ್ಟಿ ಅದಕ್ಕೆ ಹಂಗದ.
ಹ್ಮ್, ಸಲಹೆ ಕೊಟ್ಟ ತಪ್ಪಾಗೈತಿ. ಈ ನಾವು ನೀವು ಏನ್ ಮಾಡತ್ತಾನ ಒಳಗ? ಲೇ, ಆ ಹುಡುಗರ್ ಸಾಲಿ ಹೋಗಾಗ ತಯಾರ್ ಮಾಡಂದ್ರ ನಾವು ನೋಡ ಯಾಕಡೆ ಬೇಕಾದಂಗ ಇರ್ತಿ. ಆ ಹುಡುಗರ್ ಸಾಲಿ ಹೋದ್ರ ಸಾಕ, ಈ ಗಾಡಿ ಗಾಡಿ ನೋಡ್ಕೋತಿ, ನಿನ್ ಏನೋ ನುಲಿತಿ, ಏನ್ ಮಾಡಕತ್ತಿ ಇಲ್ಲಿ?
ರೀ ಗಾಡಿ ಅಲ್ರಿ, ಕನ್ನಡಿ ನೋಡ್ಕೊಳತೀನಿ.
ಅವನ ಇದನ್ ತಂದ ನಾನಾ ಒಂದ್ ದಿವ್ಸ ಅದ್ರ ನನ್ನ ಮಾರಿ ನೋಡ್ಲಿಲ್ಲ. ನಿನಗೇನ್ ತಂದು ಕೊಟ್ಟಿನಿ ಕೊಟ್ಟಿನಿ ಅದ್ರ ಮುಂದೆ ನುಲಿತಿ ನೋಡ್ ಅವನು.
ರೀ ಕನ್ನಡಿ ಎದಕ್ಕ? ಹೆಣ್ಣಿನ ಅಂದ ಚಂದ ಚೆಕ್ ಮಾಡಾಕ.
ಅಂದ ಚಂದ ಚೆಕ್ ಮಾಡುದು ಕನ್ನಡಲ್ಲೋ ನಿನ್ನ ಅವನ. ಈ ಗಡಿ ಅಂದ್ರ ಕಟ್ಕೊಂಡ ಗಂಡ, ಕಟ್ಕೊಂಡ ಗಂಡ ಮುಂದೆ ನಿಮ್ಮ ಅಂದ ಚಂದ ಏನ ಇದ್ರು ಅದು ಮುಚ್ಚ ಹೋಗ್ತದ. ಇದ್ರ ಮುಂದೆ ಎಟ್ಟ ನುಲಿದ್ರು ಅಟ್ಟ.
ಹ್ಮ್, ನಿಮ್ ಮುಂದೆ ಎಷ್ಟ್ ಹೇಳಿದ್ರ ಅಷ್ಟೇ.
ಹ್ಮ್,
ರೀ ನಾ ಹೆಂಗ್ ಕಾಣತೀನಿ?
ತಳಗಿಂದ ಮ್ಯಾಗಿಂದ ನೋಡಕತ್ರ ಮ್ಯಾಗ್ ಪೇಲ್ ಕಾಣ್ತದ, ಮ್ಯಾಗಿಂದ ತಳ ನೋಡಕತ್ರ ತಳಗಿಂದ ಪೇಲ್ ಕಾಣ್ತದ. ನೀ ಹೆಂಗಿದ್ರು ಚಂದ ತಗೋ, ಯಾಕಂದ್ರ ಕಟ್ಕೊಂಡ್ ಹೇಳ್ತಿಲ್ಲ, ಹೆಂಗಿದ್ರು ಮುದ್ದು ಮಾಡ್ಬೇಕ್. ಮುದ್ದು ಮಾಡ್ಲಿಕ್ಕಂದ್ರ ರಾತ್ರಿ ಗುದ್ದುತಿ ನನಗ.
ಹಾ, ಅಂತೂ ಅರ್ಥ ಮಾಡ್ಕೊಂಡ್ರಲ್ಲ.
ಅರ್ಥ ಮಾಡ್ಕೊಂಡಿನಿ. ಏನ್ರ ಹೊಟ್ಟಿ ಕೂಳ್ ಮಾಡಿ ಹಾಕ್ತಿವೋ ಏನ್ ಇದ್ರ ಮುಂದೆ ನುಲಿತೀವೋ? ಏನ್ ಒಲಿ ಮ್ಯಾಗ ಕಾರ್ಬೇಳಿ ರೊಟ್ಟಿದ್ರೆ ಹೇಳ, ನಾನ ಕಲ್ಸೊಂಡ್ ತಿಂತೀನತ್ತ. ಸಾಕ್ ಸಾಕಾಗಿ ಮಾಡಿ ಮರ, ಹೊಟ್ಟಿ ಕೂಳ್ ಕೂಡ ಬಿಸಿಲ ದಗದ ಮಾಡಿ ಬಂದಿನಿ, ಗಾಳಿ ಹೊಟ್ಟೆ ಸತ್ತದ ಮೊದ್ಲ.
ಒಂದ್ ನಿಮಿಷ ತಡ್ರಿ, ಇನ್ನೊಂದ್ ಸ್ವಲ್ಪ ಲಿಪ್ಟಿಕ ಪಡಸ್ಕೊಂಡ್ ಬರ್ತೀನಿ.
ಥೂ ನವ್ನ ಈ ಮನ್ಯಾಗ ಈ ಕನ್ನಡಿ ಇರ್ತಕ ಈಕಿ ಸುದ್ದಿರುದಿಲ್ಲ, ಈಕಿ ಚಂದ ಆಗುತ್ತಕ ಈ ಕನ್ನಡಿ ಈಕಿ ಕಾಡೋದು ಬಿಡುದಿಲ್ಲ. ಏನ್ ಅನ್ಕ ತಕ ತೆಗೆದಿಟ್ರ ಆಯ್ತ.
ಯಾಕ ಮೊನ್ನೆ ಅವ್ವ ಏನ್ ನೋಡಕ್ ಹೋಗಿದ್ದೇವ, ಅಲ್ಲಿ ಎಣ್ಣಿನ ಹೆಸರು ಕೇಳಂದ್ರ ನನಗ ಹೆಂಗ್ ಕೇಳಿ ಅಂಜಿಕ್ ಬರಾಕತ್ತಿತ್ತು.
ಹಾ ಹಾ ಹಾ
ಅಕ್ಕ ನಿನ್ನ ಹೆಸರು ಏನಂದೆ, ಹೊರ್ತಾ ಹೊರ್ತ ಕಳ್ಸಿಬಿಟ್ರ ನಾನು ಅವ್ರು.
ಹಾ
ಕಾಲ್ಮರ್ಲಿ ಹೊಡಿಲಿಲ್ಲ ಅಮ್ಮ ನೀನವ್ರು.
ಯಾರಪ್ಪ
ತಮ್ಮ ನೀನು ಶಾಣೆ ಆಗ್ಬೇಕಿನ್ ಮುಂದ. ಹಾ, ಮದ್ವೆ ಹುಡುಗಿಗೆ ಅಕ್ಕ ಅಂತಾರ ಯಾರ್ರೇ?
ಏನ್ ಮದ್ವೆ ಹಾಕಿವ ಆಕಿನೂ ಯಾರು ಹಡ್ದಾರ್ತಿ ಇದ್ಲ ಆಕಿನೂ ನೋಡಕ್.
ನೀರೇನು ಬಾಳ ಮದ್ಮಗನ್ ಗತ್ಲೆ ಕಾಣ್ತೀನಿ, ಕೈಯಾಗ ಒಂದ್ ಏನ್ರ ಕೊಟ್ರ ಮುದ್ಕರ್ ಗತ್ಲೆ ಕಾಣ್ತಿ ಬಡ್ಗಿ.
ತಮ್ಮ ನೀ ಶಾಣೆ ಸ್ವಲ್ಪ ಚಂದ ಆದಂದ್ರ ನನ್ ಮಗಳ್ ನಿನ್ಗ ಕೊಡ್ತೀನಿ ನೋಡು.
ಹ್ಞೂ ನೋಡಕ್ಕ, ನಿನ್ ಮಗ ಭಾಳ ಚಂದ ಅನ್ಕಿತ ಬಾರಿ ಮೇರಿ ಮೇಲೆ ಮಿಂಚತಾಳು. ಏನ್ರ ಒಂದ್ ಹೇಳ್ತಿಲ್ಲ ಕೂತ್ ಕಿಶಿಂದ.
ಮಮ್ಮ ನಮ್ಮ ಅಪ್ಪ ನಿಮ್ ಮನೆಗೆ ಬರಾನ ಕೆರುಲಿ ಹೊಡೆದ ನೀನು, ನಮ್ಮ ಅಕ್ಕನ ಕೊಡುದಿಲ್ಲ ನೀನು, ತಲೆ ಕೆಡ್ಸಬೇಡ ನೀ.
ಯಾಕ ಇವ್ ನನ್ನ ಹೇಳ ನಿನ್ನ ಹೊಟ್ಟೆ ಬಿಟ್ಟಾನ ಇವ? ಏ ಕೆಳಗಿಳಿಯ ಇಳಿಯ. ಹೋಗ.
ಏ, ನನ್ ಗಂಡನ ಮ್ಯಾಗ ಸಿಡ್ ತೊಂದ್ಕೆ ನನ್ ಮಗನ್ ಮ್ಯಾಗ ಹಾಕ್ತಿ. ಬಾ ಅಪ್ಪು, ಓನಾತ್ ನಿನ್ಗ, ಬಾ ಬಾ.
ಏ ಬಿಡಲೇ.
ಆಯ್ತು, ಮಾವು ಕೇಳ್ತನಲ್ಲ, ಅವ್ನ ಕಡೆ ಏನ್ ಕೊಡ್ತಿದ್ರು? ನಾ ಬಂಗಾರ ಅಂತ ಅಕ್ಕನ್ ಕೊಟ್ಟಿನ ಅವಂಗ, ಅದಕ್ಕೆ ನಾ ಮಗನ್ ಕೇಳಕ್ ಬಂದೀನಿ ಅಷ್ಟ.
ಏನು ಬಾಳ್ ನಿಗರ್ ನಿಗರ್ ಮಾತಾಡತನ್ಲ, ಏನ್ ಬೇಕೈತಿ ಈ ಮಗಗ? ಏನ್ ಒಟ ಒಟ ಹಚ್ಚನ ಏನಂತಾನ ಅಲ್ಲೇ ನಿಮ್ಮ ಮಾವ?
ಅಪ್ಪ ಮೊನ್ನೆ ಒಂದು ಹೆಣ್ಣು ನೋಡಕ್ ಹೋಗ್ಯಾರ, ಅಲ್ಲಿ ಹುಡುಗಿನ ಮಾತಾಡ್ಸಂದಾರ.
ಹಾ ಹಾ
ಅಕ್ಕ ನಿನ್ ಹೆಸರು ಏನು ಅಂದ್ಬಿಟ್ಟಾನ, ಅಷ್ಟ ಮಾಡಿಸಿ ಕಳ್ಸಿಬಿಟ್ಟಾರ ಅವ್ರು.
ಯಾವನೋ ಚಿಗವನೋ ಬಿಟ್ಟನ ಮಗ ಏನ?
ಹ್ಮ್ ಮತ್ತೆ ಇವಾಗ ನಾಮ್ ಹಾಕ್ಬೇಕಂತ ಮದ್ವಿಗಿದು ಯಾಕ್ ಬೇಕು ಅಮ್ಮ ನಿಂಗೆ? ಎಲ್ರ ಮಠ ಗಿಟ ಸೇರ.
ರೀ, ನಮ್ ತಮ್ಮಾಗ ನಮ್ ಹುಡುಗಿನ್ ಕೊಡುನ್ರಿ.
ಹಾ ಪಟ್ಟಿ ಎಂತೈತಿ ಈ ಕಿಸ್ಬಾ ಎಡ್ಸ ಮಗ ನಮ್ಮ ಮಗಳು ಕೊಡದ ಕಾಲನ ಕೆರವ ಹರಿತಾವ. ನಿನ್ ನಾವು ನಿನ್ ತವ್ರ ಮನಿ ಕಡೆ ಏನಾರ ನೋಡಾಕತ್ತೈತಿಲಿ, ನಿನ್ ಏನ್ ತಿಳಿ ನೋಡುದಿಲ್ಲ.
ಅಕ್ಕ ಒಂದ್ ಎರಡು ದಿವ್ಸ ಹಾಸಿಗೆ ಪತ್ತೆ ಮಾಡು, ಅವಾಗ ಬರ್ತದ ಮಾಮಗ್ ಬುದ್ಧಿ.
ಏಯ್ ನಿನ್ ನಾವು ನಿನಗೆ ಹೆಣ್ಣು ಸಿಗ್ಲಾರ್ಕಾಗಿ ನನಗ ನನ್ನ ಹೆಂಡತಿಗೆ ಯಾಕೆ ತಂದಿರಾಕತ್ತೀವೋ? ನನ್ನ ಮಗಳು ದೊಡ್ಡ ಕಡೆ ಆಗ್ಲಿಲ್ಲ ನೋಡೋಣ ಮೊದಲ. ನೀ ಮೊದಲು ಸ್ವಲ್ಪ ಚಂದ ಆಗ, ಸ್ವಲ್ಪ ಬೆಳಗಾಗ ಮಂದ್ಯಾಗ, ಸ್ವಲ್ಪ ಬುದ್ಧಿ ಕಲಿ, ಅವಾಗ ಮಗಳು ಕೊಟ್ರ ಕೊಡ್ತೀನತ್ತ. ಏನ್ ತಮ್ಮನ ಕಡೆ ಯಾಕೆ ಕುಣಿತಿಲ್ಲ ನೀನು?
ಆಯ್ತ್ ಹೇಳ್ರಿ. ನೋಡ್ತಮ್ಮ, ನೀನು ಚಂದ ತಿಂದು ಉಂಡು ಬೆಳ್ಳಗಾಗ್ಲ ನೀನು.
ಅಕ್ಕ ನೀನು ಕಾಲೇಜು ಪೌಡರ್ ಡಬ್ಬಿ ಸ್ನೋ ಡಬ್ಬಿ ಇದ್ರ ಕೂಡ ಹಾಕೊಂಡು ಕೆದ್ರಿ ಕೆದ್ರಿ ಹಸ್ಕೋತ್ ನಿಂಗೆ.
ಹಾ ಕೊಡು, ಚೀಲ ತುಂಬಿ ಕೊಡು.
ನಾ ಮಗಳಿಗೆ ತರದು, ನೀ ನಿನ್ನ ಹೆಣಕ್ ಬಡ್ಕೊಳ್ಳೋದು, ನೀನು ಅರ್ಧಂಬರ್ಧ ಆಗಿದ್ದು ನಾವು ನೀವ ತನ್ನ ಹೆಣಕ್ ಬಡ್ಕೋತಾನ. ಸಾಕ್ ಸಾಕಾಯ್ತು ನನಗೆ ಹಾಕಿ.
ನೋಡ್ರಿ, ನನ್ ತಮ್ಮಗ್ ಕೊಡಕಂದ್ರ ಕೊಡಾಕಿ, ನನ್ ತಮ್ಮ ಹಚ್ಕೊಂಡ್ ಬೆಳ್ಳಗಾಗಿ ಹೀರೋಂಗ್ ಕಾಣ್ತಾನ.
ಮಮ್ಮಿ, ಅವ್ನು ಯಾವ ಹೀರೋ ಗತ್ಲೆ ಮಾಡೋನು? ಕನ್ನಡ ಹೀರೋ ಗತ್ಲೆ ಮಾಡೋಣ, ಹಿಂದಿ ಹೀರೋ ಗತ್ಲೆ ಮಾಡೋನು ಅವನು?
ನಿಮ್ಮ ಅವನು ಹುಡುಗಾಟ ಮಾಡ್ತಾಂದ್ರ ನೀನು ಹುಡುಗಾಟ ಮಾಡ್ತೀಯನ? ಇವ ಯಾ ಹೀರೋ ಆಗುದು ಬೇಡ. ಹೀರೋ ಅಂದ್ರೆ ಅವ್ನು ಕಾಲ್ಮರಿ ತೋತಾರ ಕೈಯಾಗ. ಇವ ನಾನು ಹಳೆ ಆಗಿ ಬರ್ಲಿ ಅಟ್ ಸಾಕ, ಸ್ವಲ್ಪ ಮಂದೆ ಬೆಳಗಾಗಿ ಬರ್ಲಿ ನೋಡ, ಮುಂದೆ ಮಾತಾಡೋಣ. ನಾವು ಈಕಿ ಬೆಳಗಾಗ್ಬೇಕಂದ್ರ ಹತ್ತು ವರ್ಷ ತಗೊಂಡ್ಲು, ಇನ್ ಇವ ಬೆಳಗಾಗ್ಬೇಕಂದ್ರ ಮುದುಕಾಗಿರ್ತಾನ.
ಮಾವ, ನೀ ಮಾತಾಡಕತ್ತಿ ಅಂದ್ರ ಬೆಳಗಾಗಿ ನಿನ್ನ ಮಗನ ಮದುವೆ ನೋಡಾಕತ್ನ.
ಹ್ಮ್ ಬಾರೋ ಅಪರೂಪದ ಮುಳ್ಳಂದಿ ಹೊಂಟಲ್ಲ. ನಾವು ಬೆಳ್ಳಗ ಹಾಕಡತ್ ಬೆಳ್ಳಗ
ಏನೋ ನೋಡಲ್ಲಿ ಯಾರಿಗ್ ಹೊಲ್ದಾಗ ಹೊಂಟ್ರ ಕಾಣಲ್ಲ ಏನೋ ನೋಡ್ ಬೆಳಗ ಕಾಣತ್. ಊಟರಿ ಬ್ಯಾಟ್ ಕಾಣ್ತಾವ, ಕಿಸದ್ರ ಹಲ್ಲಿಟ್ ಕಾಣ್ತಾವ. ಹೋಗೋಗಿ ಈ ಮಗಗ ನಮ್ಮ ಮಗ ಕೊಡ್ದ.